ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಿರೇಮಲ್ಲಾಪುರ್ ಗ್ರಾಮದ ಬಡ ನಿವಾಸಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡುವಂತೆ ಜಯ ಕರ್ನಾಟಕ ಸಂಘಟನೆಯಿಂದ ತಹಶೀಲ್ದಾರರಿಗೆ ಮನವಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಡ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಿರೇಮಲ್ಲಾಪುರ್ ಗ್ರಾಮದಲ್ಲಿ ಸುಮಾರು ನೂರಾರು ಕುಟುಂಬಗಳು ವಾಸ ಮಾಡಲು ಮನೆ ಇಲ್ಲದೆ ಗುಡಿಸಲಲ್ಲೇ ವಾಸ ಮಾಡುತ್ತಿದ್ದು ತುಂಬಾ ನೋವಿನ ಸಂಗತಿಯಾಗಿದೆ. ಈಗಾಗಲೇ ಹಿರೇಮಲ್ಲಾಪುರ್ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದು ಮತ್ತು ಮೂವತ್ನಾಲ್ಕು ಬಾರ್ ಡಿಪಿಪಿಸಿ ಜಾಗೆಯಲ್ಲೇ ಗುಡಿಸಲುಗಳನ್ನು ಹಾಕಿಕೊಂಡಿದ್ದು ವಾಸ ಮಾಡುತ್ತಿದ್ದು ಇಲ್ಲಿವರೆಗೂ ಯಾವುದೇ ನಿವೇಶನ ಹಕ್ಕುಪತ್ರ ನೀಡಿರುವುದಿಲ್ಲ. ಅದಕ್ಕಾಗಿ ಸಂಬಂಧಿಸಿದ ತಹಶೀಲ್ದಾರರು ಮತ್ತು ಬಡ್ನಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಕೂಡಲೇ ಬಡ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡಿ ವಸತಿ ಯೋಜನೆಯಡಿ ಮನೆ ನಿರ್ಮಿಸಿಕೊಡಲು ಮುಂದಾಗಬೇಕು. ಇಲ್ಲದಿದ್ದರೆ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಉಗ್ರ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಮಯದಲ್ಲಿ ಸಂಘಟನೆಯ ತಾಲೂಕುಗಳ ಪ್ರಧಾನ ಕಾರ್ಯದರ್ಶಿ ಹಾಲಪ್ಪ ಭಂಡಾರಿ, ನಿಂಗಯ್ಯ ಹಿರೇಮಠ್, ಮೈನು ಮೈನುದ್ದೀನ್, ನಜೀರ್ ಬಾಗಲಕೋಟ್ ಸೇರಿದಂತೆ ಗ್ರಾಮ ಘಟಕದ ಎಲ್ಲಾ ಪದಾಧಿಕಾರಿಗಳು ಮತ್ತು ಹಿರೇಮಲ್ಲಾಪುರ ಗ್ರಾಮದ ಬಡ ನಿವಾಸಿಗಳು ಇದ್ದರು.
ಹ್ಞೂ ಹೇಳಿ.
ಹಾಕ್ಸ್ಕೊಂಡು ಹಂಗ ಅದಾರ್ರಿ, ಓಟ್ ಹಾಕೊಂಡ್ ಹೋಕಾರ್ರಿ, ಏನು ಮಾಡಂಗಿಲ್ರಿ.
ಹ್ಞೂ ಮನಿ ಇಲ್ಲ ನಿಮ್ಮದು?
ಮನಿ ಇಲ್ರಿ ನಮ್ದು.
ಈಗ ಗುಡ್ಸಲಾದ್ರ ಪಂಚಾಯತಿಯಿಂದ ಏನು ನಿವೇಶನ ಕೊಟ್ಟಿಲ್ಲ?
ಹ್ಞೂ, ಗುಡ್ಸಲಾಗ್ದ. ಏನಿಲ್ರಿ.
ಅದವ್ರ ನೀವು?
ಹ್ಞೂ, ಅದಾವ್ರಿ.
ಎಷ್ಟು ಜನ ಅದಾರ ಈಗ?
ನಾವು ನಾಲ್ಕು ಜನ ಅದಾವ್ರಿ.
ಅಲ್ಲ, ಒಟ್ಟ ಆ ಊರಾಗ?
ಊರಾಗ ಮನಿ ನನಗೆ ಗೊತ್ತಾಗಿಲ್ರಿ. ನೂರು ಮನಿ ಹಾಕೊಂಡ್
ಎಲ್ಲ ಮನಿ ಅದಾವು, ನಿಮ್ಮ ಅಷ್ಟೇ ಇಲ್ಲ?
ಎಲ್ಲ ಯಾರು ಇಲ್ರಿ.
ಯಾರು ಇಲ್ಲ?
ಯಾರು ನಮ್ದನ್ನಂತ ಜಗನ ಇಲ್ರಿ.
ಯಾರು ಮನಿನ ಇಲ್ರಿ ಅಲ್ಲಿ.
ಮನಿ ಅದಾವ್ರಿ,
ಹೌದ್ರಿ.
ಹ್ಞೂ, ಎಲ್ಲರೂ ಹಂಗ ತಗದ್ ಹಾಕೊಂಡ್ ಹಂಗ ಅದಾರ್ರಿ.
ಜಗ ನಮ್ದನ್ನಂತದ್ ಇಲ್ರಿ.
ಓಟ್ ಹಾಕಿಸ್ಕೊಂಬಕ್ರ ಮತ್ತೆ ಏನ್ ಮತ್ತೆ ಹೊಳ್ಳಿ ಬರಂಗೇನಿಲ್ಲ ಸರ್.
ಹ್ಮ್,
ಅಲ್ರಿ, ಈಗ ಇರೋದು ಯಾರ ಜಾಗದಾಗ ಇದ್ದೀರಿ ನೀವು?
ನಾವು
ಗೌರ್ಮೆಂಟ್ ಜಾಗ ಅಂತ, ಸರ್ಕಾರಿ.
ಹೌದ್ರಿ.
ಗೌರ್ಮೆಂಟ್ ಜಾಗ ಅಂತ ಐತ್ರಿ.
ಆ ಗೌರ್ಮೆಂಟ್ ಜಾಗದಾಗ ಅದಿರಿ, ಅದ್ರ ಏನು ನಿಮ್ಮ ಹೆಸರಲ್ಲಿ ಏನು ಪಟ್ಟ ಬುಕ್ಕ ಏನಿಲ್ಲ,
ಏ ಪಟ್ಟ ಬುಕ್ಕ ಏನಾಗಿಲ್ರಿ.
ಇಲ್ಲ ಇಲ್ಲ, ಏನಿಲ್ಲ ಸರ, ಏನಿಲ್ಲ.
ಏನಿಲ್ರಿ, ಏನಿಲ್ರಿ.
ಹಿಂಗಾಗಿ ಮನೆ ಕಟ್ಕೊಳಕ್ಕಾಗಿಲ್ಲ ನಿಮ್ಗೆ.
ಮನಿ ಕಟ್ಕೊಳಕ್ ಆಗಿಲ್ಲ ಸರ.
ಹ್ಞೂ, ಎಷ್ಟು ಕುಟುಂಬದವ್ರು ಆ ಥರ?
ಭಾಳ ದಿನ ಸರ.
ಅಷ್ಟು ಮನಿ ರೀ, ನೂರ್ ಮನಿನ ಹಂಗದು.
ಒಂದು ನೂರು ಕುಟುಂಬ ಹೌದ್ರಾ? ಆಯಿತು.
ಸರ್.
ಹಾಂ ಹಾಂ
ಹಾಗಾಗಿ ನಾವಲ್ಲಿ ಇವತ್ತು ಬರುವಂತ ವಿಚಾರ ಮಾಡ್ಯಾರಂದ್ರ ಇದು ಎಂತ ಒಂದು ದುರ್ದಿವಿ ಅಂತಂದ್ರ ಹಿರೇಮಲ್ಲಾಪುರ ಎಷ್ಟು ಒಂದು ಕೀಳುಮಟ್ಟಕ್ಕೆ ಇಳಿಸ್ಯಾರ ಅಂದ್ರೆ ಈ ತಾಲೂಕಿನಾಗ ಬಹಳ ಅಸಹ್ಯ ಆಗುತ್ತೆ ಹೇಳಕ.
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ.
ದಯವಿಟ್ಟು ಇದನ್ನ ವಿಸಿಟ್ ಕೊಟ್ಟಿಲ್ಲ ಸರ್.
ಒಟ್ಟು ವಿಸಿ ವಿಸಿಟ್ ಕೊಟ್ಟಿಲ್ಲ ತಹಸೀಲ್ದಾರರು.
ಎಷ್ಟು ಮನೆ ಅದಾವ ಅಲ್ಲಿ ಹಿರೇಮಲ?
ಸುಮಾರು ವರ್ಷ ಒಂದು ಒಂದು ನೂರು ಮನೆಗಳು ಅದಾವ ಸರ್. ನೂರು ಮನೆಗಳು ಹತ್ರ ಕೂಡ ಒಂದು ಗುಡಿಸಲ ಒಂಥರ, ಶೆಡ್ಗಳ ಥರ ಈ ಥರ ಮನೆ ಕಟ್ಕೊಂಡ ಹೊರತು ಒಂದು ಆರ್ ಸಿ ಸಿ ಮನೆ ಅಂತ ಇಲ್ಲ ಸರ್ ನೋಡಕ. ಇಷ್ಟು ವರ್ಷಗಳಾದ್ರೂ ಕೂಡ ಯಾವುದೇ ಅಧಿಕಾರಿ ಇವರಂತ ಯಾವುದೇ ಅಧಿಕಾರಿಗಳು ಬಂದೇ ಇಲ್ಲ ಸರ್ ನಮ್ಮ ಊರಿಗೆ.
ಬಂದು ಬಂದಿಲ್ಲ, ಓಕೆ.
ಅದಕ್ಕಾಗಿ ಇದನ್ನ ಒಂದು ಏನ ಸ್ವಯಂ ಪ್ರೇರಣವಾಗಿ ಇವತ್ತು ಮನವಿಯನ್ನು ಕೊಡಕ್ ಬಂದಿದ್ದೀವಿ.
ಹ್ಞೂ. ಹ್ಞೂ.
ಇದನ್ನೇನು ಸ್ವಯಂ ಪ್ರೇರಣವಾಗಿ ಇವತ್ತು ಏನ ಶಾಂತಿಯುತವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ ರೀ.
ಮುಂದಿನ ದಿನಗಳಲ್ಲಿ ಇದನ್ನ ಎಚ್ಚೆತ್ತುಕೊಳ್ತಾ ಇದ್ರ ಅಧಿಕಾರಿಗಳು ಏನು ಇವತ್ತು ಉಗ್ರವಾದ ಹೋರಾಟ ಇಡೀ ಒಂದು ಊರಿನ ಒಂದು ಜನತೆಗಳಲ್ಲಿ ಇಡೀ ನಮ್ಮ ತಾಲೂಕಾದ್ಯಂತ ಒಂದು ಜಿಲ್ಲಾದ್ಯಂತ ಒಂದು ಹೋರಾಟವನ್ನು ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಹೌದು. ಹ್ಞೂ. ಹ್ಞೂ ರೀ. ಹ್ಞೂ.
ಅದಕ್ಕೆಲ್ಲ ಸಹಕಾರವು ನಮ್ಮ ಊರಿನ ಪರವಾಗಿ ಎಲ್ಲ ಐತಿ, ನಮ್ಮ ಸಂಘಟನೆ ಪರವಾಗಿ ಕೂಡ ಐತಿ.
ಹ್ಞೂ.
ಅದಕ್ಕಾಗಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಫೆಬ್ರವರಿ ಒಂದರಂದು the ಫಿನಿಕ್ಸ್ಇಂಟರ್ನ್ಯಾಷನಲ್ ಸ್ಕೂಲಿನ ಹದಿಮೂರನೇ ವಾರ್ಷಿಕೋತ್ಸವ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಎಪಿಎಂಸಿ ಯಾರ್ಡ್ನಲ್ಲಿರುವ the ಫಿನಿಕ್ಸ್ಇಂಟರ್ನ್ಯಾಷನಲ್ ಸ್ಕೂಲಿನ ಹದಿಮೂರನೇ ವಾರ್ಷಿಕೋತ್ಸವವು ಫೆಬ್ರವರಿ ಒಂದರಿಂದ ಸ್ಕೂಲಿನ ಆವರಣದಲ್ಲಿ ನಡೆಯಲಿದೆ. The ಫಿನಿಕ್ಸ್ಇಂಟರ್ನ್ಯಾಷನಲ್ ಸ್ಕೂಲಿನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕುಟ್ಗಿ, ನಿರ್ದೇಶಕರಾದ ಚಂದ್ರಶೇಖರ್ ಕಗ್ಗಲ್ಗೌಡ್ರು, ಎಸ್ ಬಿ ಕೋಣೂರ್ ಅವರು ತಿಳಿಸಿದರು. ಇವರು ಇಂದು the ಫಿನಿಕ್ಸ್ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಮ್ಮ ಮಾಧ್ಯಮ ಮುಖಾಂತರ ಮಾಹಿತಿ ನೀಡಿ ಮಾತನಾಡಿ, ವಾರ್ಷಿಕೋತ್ಸವದ ಅಂಗವಾಗಿ ಬೆಳಿಗ್ಗೆ ಶಾಲೆಯಲ್ಲಿ ಮಹಾ ಸರಸ್ವತಿ ಪೂಜಾ ಸಮಾರಂಭ ಮತ್ತು ವಿದ್ಯಾರ್ಥಿಗಳಿಂದ ವಸ್ತು ಪ್ರದರ್ಶನ ನಡೆಯುವುದು. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮದ ಉದ್ಘಾಟಕರಾಗಿ ಚಂದ್ರಣ್ಣ ಮಹಾಂಜ ಜಂಟನವರ್, ಗಣ್ಯ ವ್ಯಾಪಾರಸ್ಥರು ಹಾಗೂ ಎಸ್ ಬಿ ಕೊಟ್ಟೂರ್ ಆಡಳಿತ ಮಂಡಳಿಯ ನಿರ್ದೇಶಕರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವವರು. ಮುಖ್ಯ ಅತಿಥಿಗಳಾಗಿ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾನಿ, ಪುರಸಭೆಯ ಅಧ್ಯಕ್ಷ ಯಲ್ಲವ್ವ ದುರ್ಗಣ್ಣವರು ಸೇರಿದಂತೆ ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದು ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ತಿಳಿಸಿದರು. ನಮ್ಮ ಸ್ಕೂಲಿನ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಪಾಲಕರು ಮತ್ತು ಸಮಸ್ತ ಗುರು ಹಿರಿಯರು ಆಗಮಿಸಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ತರ್ಟೀನ್ ಇದರ ಕಾರ್ಯಕ್ರಮವನ್ನು ಉದ್ಘಾಟಕರಾಗಿ ಶಾಸ ನಮ್ಮ ಜನಪ್ರಿಯ ಶಾಸಕರಾದಂಥ
ಒಂದು ನಿಮಿಷ, ಒಂದು ನಿಮಿಷ. One two three.
All the best.
One two three. Okay sir.
ಫಸ್ಟಿಂದ ಹೇಳೇನು ಸರ್? ಎಲ್ಲರಿಗೂ ಧನ್ಯವಾದಗಳು. The ಫಿನಿಕ್ಸ್ಇಂಟರ್ನ್ಯಾಷನಲ್ ಸ್ಕೂಲ್ ಲಕ್ಷ್ಮೇಶ್ವರ ಇದರ ಫಿನಿಕ್ಸ್ ಉತ್ಸವ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮ ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭವಾಗುತ್ತದೆ. ಆ, ಇದರ ಉದ್ಘಾಟಕರಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ Chandru Lamani sir, M L A ಅವರು, ಶಿರಹಟ್ಟಿ ತಾಲೂಕು. ಮತ್ತೊಬ್ಬ ಇದರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾನು ವಹಿಸ್ತೇನೆ ಸರ್, ಹೆಸರು ಹೇಳ್ಬೇಕು. M D Kotagi, President, Phoenix International School, ಇವರು ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ H R Nayak, H N Nayak, B O Shirahatti ಸಾಹೇಬರು ಬರ್ತಾರೆ. ಮತ್ತೊಬ್ಬ ಮುಖ್ಯ ಅತಿಥಿಯಾಗಿ ನಾಗರಾಜ್ Ichchangi sir, District Physical Educational Officer, Haveri, ಇವರು ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ಆ, ನಮ್ಮ ಸ್ಕೂಲ್ ವತಿಯಿಂದ ಹಾಗೂ ನಮ್ಮ ಎಲ್ಲ ಆಡಳಿತ ಮಂಡಳಿ ವತಿಯಿಂದ ಮಕ್ಕಳ ಪರವಾಗಿ ಎಲ್ಲರಿಗೂ ತುಂಬ ಹೃದಯದಿಂದ ಸ್ವಾಗತ ಸ್ವಾಗತಿಸುತ್ತೇನೆ. Please welcome all.